ಬೆಳಗ್ಗೆ ಎದ್ರೆ ಪೆರೇಸಂದ್ರ ಬರ್ತೀರಾ, ನೂರಾರು ಡೈಲಾಗ್ ಹೊಡಿತೀರಾ, ಅಲ್ಲಿ ನಿಮಗೆ ಕಾಣ್ತಾ ಇಲ್ವಾ? ಸೋತದ್ದಷ್ಟೇ, ಸುಧಾಕರ್ ಸತ್ತಿಲ್ಲ. ಮೋದಿ ಅವರು ಬೇಕಾ, ರಾಹುಲ್ ಗಾಂಧಿ ಅವರು ಬೇಕಾ? ನೋಡಿ, ಅಲ್ಲಿ ಲೈಟ್ ಕಾಣ್ತಿಲ್ಲ. 4 ವರ್ಷದಿಂದ ರಾಜೀನಾಮೆ ಕೊಟ್ಟು ಕನಕಪುರದ ಬಂಡೆಯ ವಿರುದ್ಧ ನಿಂತು ಹೋರಾಟ ಮಾಡಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಂತಹ ವ್ಯಕ್ತಿ ಡಾಕ್ಟರ್ ಸುಧಾಕರ್. ನೂರಾರು ಕೋಟಿ ಅನುದಾನ ತಂದು ಈಗಾಗಲೇ ಸುಮಾರು 3 ವರ್ಷಗಳ ತರಗತಿಗಳು ನಡೀತಾ ಇದೆ. ಇಲ್ಲಿ ಆಂಧ್ರದಿಂದ, ತೆಲಂಗಾಣದಿಂದ ಕರ್ನಾಟಕದ ಒಳಗಡೆ ಜನ ಬರ್ತಾರೆ. ಜನ ಬಂದಾಗ ನಮ್ಮ ಹೆಮ್ಮೆಯ ಸಂಕೇತವಾಗಿ ನಿಂತ್ಕೊಬೇಕಾಗಿರುವಂತಹ ಬಿಲ್ಡಿಂಗ್ ಇವತ್ತು ಹಾಳು ಬಿದ್ದ ಕೊಂಪೆ ಅಂತಾಗಿದೆ. ಇದಕ್ಕೆ ಕಾರಣ ಯಾರು? ಇದಕ್ಕೆ ಕಾರಣ ಯಾರು? ಇವತ್ತು ಆ ಕಳಶವನ್ನ, ಆ ಗೋಪುರವನ್ನ ಒಂದು ಪೂರ್ಣ ಮಾಡೋದಕ್ಕೂ ಆಗದಿರುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತಿದೆ. ಉಸ್ತುವಾರಿ ಸಚಿವರಾದಂತಹ MC Sudhakar ಅಣ್ಣವರೇ, ನಮ್ಮ ಹೆಮ್ಮೆಯ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರೇ, ಬೆಳಗ್ಗೆ ಎದ್ರೆ ಪೆರೇಸಂದ್ರ ಬರ್ತೀರಾ, ನೂರಾರು ಡೈಲಾಗ್ ಹೊಡಿತೀರಾ, ಅಲ್ಲಿ ನಿಮಗೆ ಕಾಣ್ತಾ ಇಲ್ವಾ? ಕಾಣದೆ ಇರ್ಲಿ ಅಂತ ಲೈಟ್ ಹಾಕ್ಸಿಲ್ವಾ? ಇದು ನೀವು ನಮ್ಮ ತಾಲೂಕಿಗೆ ಮಾತ್ರ ಮಾಡ್ತಾ ಇರುವಂತಹ ಮೋಸ ಅಲ್ಲ, ಇಡೀ ನಮ್ಮ ರಾಜ್ಯಕ್ಕೆ ಮಾಡ್ತಾ ಇರುವಂತಹ ಮೋಸ ಇದು. ಆಂಧ್ರದಿಂದ ಯಾರಾದ್ರೂ ಜನ ಬಂದ್ರೆ ಯಾವುದೋ ಇದು ಹಾಳು ಬಿದ್ದಿರೋ ಕೊಂಪೆ ಅಂತ ನೋಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ನೀವು ತಂದಿಟ್ಟಿದ್ದೀರಾ. ನಾಚಿಕೆ ಆಗೋದಿಲ್ವಾ ನಿಮ್ಗೆ ಅಂತ ಈ ವೇದಿಕೆ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಅವರೇ, ನೀವು ಶಾಸಕರ ಆಗದಕ್ ಮೊದಲು ವಿಡಿಯೋ ಮೇಲೆ ವಿಡಿಯೋ, ವಿಡಿಯೋ ಮೇಲೆ ವಿಡಿಯೋ ಬಿಡ್ತಿದ್ರಿ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ರಿ. ಈ ನೀರನ್ನ ಕುಡಿದ್ರೆ ಜನ ಸತ್ತೋಗ್ತಾರೆ ಅಂತ ವಿಡಿಯೋಗಳು ಮಾಡಿ ಜನಗಳ ಪ್ರತಿಯೊಂದು ಮನೆ ಮನೆ ನೀವು ತಲುಪಿದ್ರಿ. ನೀವು ಒಂದು ವರ್ಷ ಆಯ್ತು ಶಾಸಕರಾಗಿ. ನಾನ್ ನಿಮ್ಮನ್ನ ಒಂದು ನೈತಿಕವಾದ ಒಂದು ಪ್ರಶ್ನೆ ಕೇಳ್ತೀನಿ. ಮೊನ್ನೆ ಬಜೆಟ್ ಕೂಡ ಆಯ್ತು. ಮೂರನೇ ಹಂತದ ಶುದ್ಧೀಕರಣ ಮಾಡುವಂತಹ ಆ ಕೆಲಸಕ್ಕೆ ನೀವೇನಾದ್ರೂ ಒಂದು ಅಡಿಯಾದ್ರೂ ಒಂದು ಮುಂದೆ ಇಟ್ಟಿದ್ದೀರಾ ಅಂತ ನಾವು ನಿಮ್ಮನ್ನೇ ಕೇಳ್ತಾ ಇದ್ದೀವಿ. ಅಂದ್ರೆ ನೀವು ಒಬ್ಬ ಬೂಟಾಟಿಕೆ ರಾಜಕಾರಣ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ. ನಮ್ಮ ಜನಗಳನ್ನ ಮೋಸ ಮಾಡಿ, ನಮ್ಮ ಜನಗಳಿಗೆ ಮಂಕುಬೂದಿ ಎರಚಿ ನಿಮ್ಮ ಡೈಲಾಗ್ಗಳಿಂದ ನೀವು ವೋಟ್ ತಗೊಂಡ್ಬಿಟ್ರಿ ಅಂತಲ್ಲ. ಆವತ್ತು ಒಂದು ಬದಲಾವಣೆ ಜನ ನೋಡ್ತಾ ಇದ್ರು. ಸುಧಾಕರ್ಗಿಂತ ಇನ್ಯಾರಾದ್ರೂ ಏನಾದ್ರೂ ವ್ಯಕ್ತಿ ಕೆಲಸ ಮಾಡ್ಬೋದಾ ಅಂತ ನಿಮಗೆ ಒಂದು ಮತ ಕೊಟ್ಟು ನಿಮ್ಮನ್ನ ಗೆಲ್ಸಿದ್ರು. ಬದಲಾವಣೆ ಜಗದ ನಿಯಮ. ಸೋತದ್ದಷ್ಟೇ, ಸುಧಾಕರ್ ಸತ್ತಿಲ್ಲ.
ಬಿಜೆಪಿ ಪಕ್ಷ ಸತ್ತಿಲ್ಲ, ಬಿಜೆಪಿ ಪಕ್ಷ ಸದೃಢವಾಗಿ ನಿಂತಿದೆ. ನಾವೆಲ್ಲರೂ ಸುಧಾಕರ್ ಅವರ ಪರವಾಗಿ ನಿಂತಿದ್ದೀವಿ. ಈ chickballapur ಕ್ಷೇತ್ರದಿಂದ ನಮ್ಮ ದೇಶದ ಮುಕುಟಕ್ಕೆ ಒಂದು ಗರಿಯನ್ನ ಕೊಡೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ಮೋದಿ ಅವರ ಹೆಸರಿನಲ್ಲಿ ನಾವು ಸುಧಾಕರ್ ಅವರನ್ನ ಸಂಸದರಾಗಿ ಕಳಿಸ್ತಾ ಇದ್ದೀವಿ. ಅದೆಲ್ಲರೂ ಈಗಾಗಲೇ ಮನೆ ಮನೆಗಳಲ್ಲಿ ಇದನ್ನು ನಿರ್ಧಾರ ಆಗಿದೆ. ಮೋದಿ ಅವರು ಬೇಕಾ, ರಾಹುಲ್ ಗಾಂಧಿ ಅವರು ಬೇಕಾ? ಮೋದಿ ಬರೀ ಮಾತಿನಲ್ಲಿದ್ರೆ ಸಾಲದು, ಹೃದಯದಲ್ಲಿರ್ಬೇಕು. ಹೃದಯದಿಂದ ಡೈರೆಕ್ಟ್ ಆಗಿ ವೋಟ್ ಮತಗಟ್ಟೆಗೆ ಹೋಗ್ಬೇಕು. ಮತಗಟ್ಟೆನಲ್ಲಿ ಕಮಲದ ಗುರುತಿಗೆ ಒತ್ತಬೇಕು. ಜೆಡಿಎಸ್ ಕಾರ್ಯಕರ್ತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಬಿಜೆಪಿಗೆ ಕೆಲಸ ಮಾಡುವಂತಹ ಪರಿಸ್ಥಿತಿ ಇವತ್ತಿದೆ. ನೀವೆಲ್ಲರೂ ಬಿಜೆಪಿ ಜೊತೆ ನಿಂತ್ಕೊಬೇಕು, ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕ್ಬೇಕು. ಆವತ್ತೇನಾಯ್ತು? ಪುಲ್ವಾಮಾ ಅಟ್ಯಾಕ್ ಆದಾಗ ಇಲ್ಲೇ ನಾವಿದ್ವಿ. ನಮ್ ಸುಧಾಕರ್ ಅವ್ರು ಇನ್ನ ನಮ್ಮ ಪಕ್ಷಕ್ಕೆ ಬಂದಿರ್ಲಿಲ್ಲ. ಆವತ್ತು ಸಹ ಇದೇ ರೀತಿ ಸಾಗರೋಪಾದಿಯಲ್ಲಿ ಜನ ಸೇರಿದ್ರು. ಪುಲ್ವಾಮಾ ಅಟ್ಯಾಕ್ ಆದಾಗ ನಾವ್ ಇಲ್ಲೇ ಮೇಣದ ಬತ್ತಿ ಹಚ್ಚಿದ್ವಿ. 11 ದಿವಸ ಆಗಿರ್ಲಿಲ್ಲ, 11 ದಿವಸದ ತಿಥಿ ಆಗಿರ್ಲಿಲ್ಲ ನಮ್ಮ ಸೈನಿಕರದ್ದು. ನಮ್ಮ ಗಂಡು, ನಮ್ಮ ದೇಶದ ಗಂಡು ಅವರ ದೇಶದೊಳಗಡೆ ನುಗ್ಗಿ ಹೊಡೆದು ವಾಪಸ್ ಬಂದ, ಅದು ನಮ್ಮ ನರೇಂದ್ರ ಮೋದಿಜಿ. ಅಂತ ನರೇಂದ್ರ ಮೋದಿಜಿ ಬೇಕಾ? ಅಂತ ನರೇಂದ್ರ ಮೋದಿಜಿ ಬೇಕಾ? ರಾಹುಲ್ ಗಾಂಧಿ ಬೇಕಾ? ಚುನಾವಣೆ ನಡೀತಾ ಇರೋದು ಒಕ್ಕಲಿಗರು ಬಲ್ಜಿಗರ ಮಧ್ಯೆ ಅಲ್ಲ. ಚುನಾವಣೆ ನಡೀತಾ ಇರೋದು ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಮಧ್ಯೆ. ನರೇಂದ್ರ ಮೋದಿ ನಮಗ್ ಬೇಕಾಗಿದ್ರೆ ಬಲ್ಜಿಗರು ನರೇಂದ್ರ ಮೋದಿಗೆ ಓಟ್ ಹಾಕ್ಬೇಕು, ಒಕ್ಕಲಿಗರು ನರೇಂದ್ರ ಮೋದಿಗೆ ಹೋಗ್ಬೇಕು, ಮುಸ್ಲಿಮ್ಸು ನರೇಂದ್ರ ಮೋದಿಗೆ ಓಟ್ ಹಾಕ್ಬೇಕು, ದಲಿತರು ಎಲ್ಲರೂ ನರೇಂದ್ರ ಮೋದಿ ಅವ್ರ ಜೊತೆ ನಿಂತಿದ್ದಾರೆ. ನಾವೆಲ್ಲರೂ ಸುಧಾಕರ್ ಅವ್ರ ಜೊತೆ ನಿಂತ್ಕೊಬೇಕಾಗಿದೆ. ಮೋದಿ ಅವರಿಗೆ ಒಂದು ಶಕ್ತಿಯನ್ನ ತುಂಬಬೇಕಾಗಿದೆ. ಅಂತಹ ಕೆಲಸ ನಾವು ಮಾಡ್ಬೇಕಾಗಿದೆ. ದಯವಿಟ್ಟು ಇಲ್ಲಿ ಯಾವುದೇ ಕ್ಷುಲ್ಲಕ ರಾಜಕಾರಣ, ಸಣ್ಣ ಸಣ್ಣ ರಾಜಕಾರಣ ಬೇಡ. ವಿಧಾನಸಭೆ ಚುನಾವಣೆ ಬೇರೆ, ZP ಚುನಾವಣೆ ಬೇರೆ, ಗ್ರಾಮ ಪಂಚಾಯತಿ ಚುನಾವಣೆ ಬೇರೆ. ಇದು ದೇಶದ ಚುನಾವಣೆ. ದೇಶನ ನಾವು ಗಟ್ಟಿಯಾಗಿ ನಿಲ್ಲಿಸ್ಕೊಳ್ಳೋ ಅಂತ ಚುನಾವಣೆ. ಇಡೀ ಪ್ರಪಂಚದಲ್ಲಿ ಇವತ್ತು ಭಾರತ ಅಂತಂದ್ರೆ ನನ್ನ ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯ. ಅದು ಅಂತಹ ನರೇಂದ್ರ ಮೋದಿಯನ್ನ ನಾವು ಗೆಲ್ಲಿಸದೇ ಇದ್ರೆ ನಾವು ಈ ದೇಶಕ್ಕೆ ಮಾಡುವಂತಹ ಅವಮಾನ, ನಮ್ಮ ಭಾರತ ತಾಯಿಗೆ ಮಾಡುವಂತಹ ಅವಮಾನ.